ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, Kantara chapter one trailer ಇವತ್ತು ಬಿಡುಗಡೆ ಆಗಿರುವಂಥದ್ದು. ಅನೇಕ ಘಟಾನುಘಟಿ ಆ್ಯಕ್ಟರ್ಸ್ಗಳು, ಅಂದರೆ ಬಾಲಿವುಡ್ ಆಗಿರ್ಬೋದು, ಒಂದಷ್ಟು ಲ್ಯಾಂಗ್ವೇಜ್ಗಳಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿದೆಯಲ್ಲ, ಅಲ್ಲಲ್ಲಿ ಫೇಮಸ್ ಆಗಿರುವಂತಹ ನಟರನ್ನು ಇಟ್ಕೊಂಡು ಈ ಒಂದು ಟ್ರೈಲರ್ನ ಬಿಡುಗಡೆ ಮಾಡಿರುವಂಥದ್ದು. ಒಂದಲ್ಲ ಒಂದು ಕಾರಣಕ್ಕೆ Kantara chapter 1 ಸಿನಿಮಾದ ಬಗ್ಗೆ ಅನೇಕ ಸುದ್ದಿಗಳು ಹರಿದಾಡ್ತಿರುವಂಥದ್ದು. ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು ನೆಗೆಟಿವ್ ಆಗಿರ್ಬೋದು. ಕಾಂತಾರ ಸಿನಿಮಾದ ಸುದ್ದಿ ಪ್ರತಿ ತಿಂಗಳೂ ಕೂಡ ಹಾಕ್ತಾನೆ ಇತ್ತು. ಬಟ್ ಇದೀಗ ಪಾಸಿಟಿವ್ ನೋಟ್ ಬಂದಿರುವಂಥದ್ದು ಏನಪ್ಪ ಅಂದರೆ, ಕಾಂತಾರ ರಿಲೀಸ್ ಯಾವಾಗ ಆಗುತ್ತೆ ಅಂತ ತುಂಬ ಜನ ಕಾಯ್ತಿದ್ರು. ಇದೀಗ ಆ ಒಂದು ಮಾಹಿತಿನೂ ಕೂಡ ನಿಮಗೂ ಸಿಕ್ಕಿರುವಂಥದ್ದು. ಸೊ ಆ ಒಂದು ಔಟ್ಪುಟ್ ಇವತ್ತು ಟ್ರೈಲರ್ ಮುಖಾಂತರ ಬಂದಿರೋ ಬಂದಿರುವಂಥದ್ದು. ಹೌದು, ಇವತ್ತು ಹನ್ನೆರಡು ಮುಕ್ಕಾಲು ಸುಮಾರು ಟೈಮ್ಗೆ Kantara chapter 1 trailer ಬಿಡುಗಡೆ ಆಗಿರುವಂಥದ್ದು. ಹಾಗೆ ಕಾಂತಾರ ಮೂವಿ ರಿಲೀಸ್ ಆಗ್ತಿರುವಂಥದ್ದು ಅಕ್ಟೋಬರ್ ಎರಡನೇ ತಾರೀಕು. ಇದೀಗ ಈ ಒಂದು ವಿಡಿಯೋದಲ್ಲಿ ನಾವು ಕಾಂತಾರ ಸಿನಿಮಾದ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಕಾಂತಾರ ಟ್ರೈಲರ್ನ ಬಗ್ಗೆ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ವಿಡಿಯೋನ ಶುರು ಮಾಡೋಣ. Finally Kantara chapter one trailer ಇದೀಗ ಬಿಡುಗಡೆ ಆಗಿರುವಂಥದ್ದು. ಪ್ರತಿಯೊಬ್ಬರು ಜನತೆಯೂ ಕೂಡ ಈ ಒಂದು ಟ್ರೈಲರ್ನ ಬಗ್ಗೆ ಕಾತುರರಾಗಿ ಕಾಯ್ತಾ ಇದ್ರು. ಇದೀಗ ರಿಲೀಸ್ ಆಗಿದೆ. ಸೊ ಈ ಒಂದು ಸಿನಿಮಾದಲ್ಲಿ ತೋರಿಸಿರುವಂತಹ, ಈ ಒಂದು ಟ್ರೈಲರ್ನಲ್ಲಿ ತೋರಿಸಿರುವಂತಹ ಕ್ಯಾರೆಕ್ಟರ್ಸ್ಗಳ ವಿಚಾರಕ್ಕೆ ಬಂದರೆ, ಅದು ಮೊದಲನೇದಾಗಿ ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂಥದ್ದು, ಹಾಗೆ ಈ ಒಂದು ಸಿನಿಮಾನ ಬರ್ತಿರುವಂಥದ್ದು ನಮ್ಮ Rishabh Shetty ಅವರು. ಹಾಗೆ ಈ ಒಂದು ಸಿನಿಮಾದಲ್ಲಿ ಒಂದು ಒಂದಷ್ಟು ಮೇನ್ ಕ್ಯಾರೆಕ್ಟರ್ಸ್ಗಳು ಕಾಣಿಸ್ಕೊಳ್ತಾ ಹೋಗ್ತವೆ. ಮೊದಲನೇದಾಗಿ ರುಕ್ಮಿಣಿ ವಸಂತ್ ಅವರು ಕನಕವತಿಯ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ. ಹಾಗೆ ಗುಲ್ಶನ್ ದೇವಯ್ಯ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಇರುವಂಥದ್ದು. ಆ ಒಬ್ಬ ನಟ ಈ ಒಂದು ಸಿನಿಮಾದಲ್ಲಿ ಕುಲಶೇಖರ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ. ಒಂದು ಕ್ರಿಮಿನಲ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಂಥದ್ದು ರಾಜನ ರಾಜ ಕ್ರಿಮಿನಲ್ ಅನ್ನೋ ಆ ಒಂದು ರೀತಿಯಲ್ಲಿ ಈ ಒಂದು ಟ್ರೈಲರ್ನಲ್ಲಿ ತೋರಿಸ್ತಿರುವಂಥದ್ದು. ಇದರ ನಂತರ ಅಜಿತ್ ಕುಮಾರ್ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಇರುವಂಥದ್ದು. ಹಾಗೆ Kantara chapter 2 ಅಲ್ಲಿ ಯಾವ ಯಾವ ಒಂದು ಕ್ಯಾರೆಕ್ಟರ್ಸ್ಗಳು ಇದ್ವು, ಆ ಎಲ್ಲ ಕ್ಯಾರೆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಇರುವಂಥದ್ದು. ಟ್ರೈಲರ್ನ ನೋಡಿದಾಗೆ ಗೊತ್ತಾಗುತ್ತೆ. ಸೊ ಆ ಎಲ್ಲ ಕ್ಯಾರೆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಇರುವಂಥದ್ದು. ಪರ್ಟಿಕ್ಯುಲರ್ಲಿ Rishabh Shetty ಅವರು ಈ ಒಂದು ಸಿನಿಮಾದ ಟ್ರೈಲರ್ನಲ್ಲಿ ಮೂರು ಮುಖ್ಯಾಂಶಗಳನ್ನ ಹೈಲೈಟ್ ಮಾಡಿ ಹೇಳಿರುವಂಥದ್ದು. ಅದರಲ್ಲಿ ಮೊದಲನೇದೇನಪ್ಪ ಅಂದರೆ, ಕನಕವತಿ ಹಾಗೂ ಬರ್ಮೆಯ ಲವ್ ಸ್ಟೋರಿ, ಅಂದರೆ ಪ್ರೇಮ ಮಹೋತ್ಸವದ ಕುರಿತಾಗಿಯೂ ಕೂಡ ಈ ಒಂದು ಸಿನಿಮಾದಲ್ಲಿ ಹೈಲೈಟ್ ಮಾಡಿ ಹೇಳಿರುವಂಥದ್ದು ನಮ್ಮ Rishabh Shetty ಅವರು. ಎರಡನೆಯದು, ಶಿವ ಒಂದು ಬರ್ಮೆಯ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಹೇಗೆ ಬಂದು ನೆಲೆಸ್ತಾನೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಾಂತಾರ ಚಾಪ್ಟರ್ ಟು ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ Rishabh Shetty ಅವರು ಒಂದು ಪ್ಲೇಸ್ಗೆ ಹೋಗಿ ಮಾಯ ಆಗಿರುವಂಥ ಪ್ಲೇಸ್ ಅದು. ಸೊ ಆ ಒಂದು ಸ್ಥಳದಲ್ಲಿ ಶಿವ ಹೇಗೆ ಬಂದು ನೆಲೆಸ್ತಾನೆ ಅಂತ. ಮೂರನೆಯದು ಮುಖ್ಯಾಂಶ ಏನಪ್ಪಾ ಅಂದರೆ, ಬ್ರಹ್ಮ ರಾಕ್ಷಸನ ಕುರಿತಾಗಿ ಈ ಒಂದು ಸಿನಿಮಾದಲ್ಲಿ ಮೆನ್ಷನ್ ಇರುವಂಥದ್ದು. ಸೊ ಈ ಮೂರು ಪ್ರಸ್ತಾಪಗಳು ಮತ್ತು ಈ ಮೂರು ಸನ್ನಿವೇಶಗಳು ಈ ಒಂದು ಮೂವಿನ ರಂಗೇರಿಸ್ತವೆ ಅಂತ ಹೇಳಿದ್ರೆ ತಪ್ಪಲ್ಲ. ಸೊ ಈ ಮೂರು ಯಾವ ರೀತಿ ಈ ಒಂದು ಕಥೆನ ಬಿಲ್ಡ್ ಮಾಡುತ್ತೆ ಅಂತ Rishabh Shetty ಅವರು ಯಾವ ರೀತಿ ಹೇಳಿದ್ದಾರೆ ಅಂತ ನೋಡ್ ನೋಡೋಣ. ನನಗೊತ್ತು ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಕ್ವಶನ್ ಕ್ವಶನ್ ಮಾರ್ಕ್ ಇರುತ್ತೆ, ಏನಪ್ಪಾ ಅಂದರೆ Rishabh Shetty ಅವರು ಈ ಒಂದು ಸಿನಿಮಾದಲ್ಲಿ ಯಾವ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ ಅಂತ. ಹೌದು, Rishabh Shetty ಅವರು ಈ Kantara chapter 1 ಸಿನಿಮಾದಲ್ಲಿ ಬರ್ಮೆ ಅನ್ನುವಂಥ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಂಥದ್ದು. ಹಾಗೆ ಈ ಒಂದು ಟ್ರೈಲರ್ನಲ್ಲಿ ಮೊದಲನೇದಾಗಿ ತೋರಿಸ್ತಾರಲ್ಲ, ಆ ಮೊದಲನೇ ಸೀನಲ್ಲಿ ಒಬ್ಬ ಹುಡುಗ ಕೇಳ್ತಾನೆ, ಇಲ್ಲಿ ಇಲ್ಲೇ ಬಂದು ಯಾಕೆ ಎಲ್ರು ಮಾಯ ಆಗ್ತಾರೆ ಅಂತ. ಸೊ ಅಲ್ಲಿಂದ ಈ ಒಂದು ಕತೆ ಶುರುವಾಗ ಶುರುವಾಗೋದು. ಅಂದರೆ ಈ ಒಂದು ಕಥೆಯನ್ನು ಹೇಳ್ತಿರುವಂಥದ್ದು, ಆ ಒಂದು ಕಥೆನೇ ಈ ಒಂದು ಬರ್ಮಾ ಕ್ಯಾರೆಕ್ಟರ್ನ ಬಿಲ್ಡ್ ಮಾಡುತ್ತೆ. ಸೊ ಕಾಂತಾರ ಚಾಪ್ಟರ್ ಟೂ ಅಲ್ಲಿ ಎಲ್ಲಿ ಎಂಡಾಗಿತ್ತು ಅಲ್ಲಿಂದನೇ ಈ ಒಂದು ಸಿನಿಮಾನೂ ಕೂಡ ಸ್ಟಾರ್ಟ್ ಆಗಿರುವಂಥದ್ದು ಒಂದು ಕತೆ ಹೇಳುವಂಥ ರೀತಿಯಲ್ಲಿ. ಈ ಒಂದು ಕತೆ ಬಂದು ಸಾವಿರ ವರ್ಷಗಳ ಹಿಂದೆ ನಡೆದಂಥ ಕತೆ ಆಗಿರುತ್ತೆ. ಸೊ ಆ ಒಂದು ಕತೆನೇ ಇಲ್ಲಿ ಬಿಲ್ಡ್ ಮಾಡಿ ಹೇಳ್ತಿರುವಂಥದ್ದು. ಹಾಗೆ ಒಂದು ಸಿನಿಮಾದಲ್ಲಿ ಹೊಸ ಹೊಸ ಕ್ಯಾರೆಕ್ಟರ್ಸ್ಗಳು ಕೂಡ ಇರುವಂಥದ್ದು. ಜಯರಾಮ್ ಆಗಿರ್ಬೋದು ಮತ್ತು ರಾಕೇಶ್ ಪೂಜಾರಿ ಅವರಾಗಿರ್ಬೋದು ಈ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಿರುವಂಥದ್ದು. ಸೊ ಇದೆಲ್ಲ ಆದ ನಂತರ ಫೈನಲಿ Kantara chapter 1 ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡಿರುವಂಥದ್ದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಹೊಂಬಾಳೆ ಫಿಲಮ್ಸ್ ಈ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿರುವಂಥದ್ದು. ಹಾಗೆ ಒಂದು ಸಿನಿಮಾದ ಕತೆ ಹಾಗೂ ಚಿತ್ರಕಥೆ ಬರೆದಿರುವಂಥದ್ದು ನಮ್ಮ Rishabh Shetty ಅವರು. ಈ ಒಂದು ಸಿನಿಮಾಗೆ ಮ್ಯೂಸಿಷಿಯನ್ ಆಗಿ ಅಜನೀಶ್ ಲೋಕನಾಥ್ ಅವರು ವರ್ಕ್ ಮಾಡಿದ್ದಾರೆ. ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಹಾಗೆ ಟ್ರೈಲರ್ ನೋಡಿದ್ರೆ ಗೊತ್ತಾಗಿರುತ್ತೆ ಯಾವ ರೀತಿ ಮ್ಯೂಸಿಕ್ ಔಟ್ಪುಟ್ ಬಂದಿದೆ ಅಂತ. ಸೊ ಇದೆಲ್ಲ ಆದ ನಂತರ ನೀವೇನಾದರೂ ಈ ಒಂದು ಸಿನಿಮಾದ ಟ್ರೈಲರ್ ನೋಡಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸಿನಿಮಾ ಸಿನಿಮಾದ ಟ್ರೈಲರ್ ಯಾವ ರೀತಿ ಇತ್ತು ಮತ್ತು ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿತ್ತು ಅಂದರೆ ಮಿಸ್ ಮಾಡದೆ ಅದನ್ನು ಕೂಡ ಮೆನ್ಷನ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.